ಆಗುತ್ತಾರ್ರಿ. ಹೆಂಗೆ ಚೆನ್ನಮ್ಮ ಪಾನಿಪುರಿ?
ನನ್ನ ವಂಗದಿ
ಹಾಂ,
ತಿಂಗದಿ ಬೆಂಬತ್ತರ.
ಮತ್ತ ಒಂದೊಂದೊಂದೊಂದೊಂದು ಒಂದೊಂದೊಂದು ನಾವು ಹ್ಯಾಂಗೆ ಸ್ಟಫಿಂಗ ರೆಡಿ ಐತೆ ನೋಡ್ರಿ. ನೋಡ್ರಿ ರೋಡ್ ಸೈಡ್ ಪಾನಿ ಜಾಸ್ತಿ ನೀರು ಬೇಕಂದ್ರೆ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಟೈಮ ಮಧ್ಯಾಹ್ನ ಆಗ್ಯದ್ರಿ. ಇವತ್ತು ಮಧ್ಯಾಹ್ನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತೊಂದು ಸ್ಪೆಷಲ್ ರೆಸಿಪಿ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆನಲ್ಲಿ. ಏನಂತಂದ್ರೆ ರೀ, pani puri ಮನ್ಯಾಗ ಮಾಡೋದು ರೀ, ಮತ್ತು ಪಾನಿ ಮನ್ಯಾಗ ಮಾಡೋದು, ಪಾನಿ ಮಸಾಲ ಮನೆಗೆ ಮಾಡೋದು ಈಸಿಯಾಗಿ ಸುಲಭವಾಗಿ. ಇವಾಗ ನಮ್ಮ ಕಲಬುರ್ಗಿ ಸೈಡ, ರಿಂಗ್ ರೋಡ್ ಸೈಡೆಲ್ಲ ಹೊರಗೆ ಹೆಂಗೆ ಸಿಗ್ತಾವೆ ಪಾನಿಪುರಿ, ಆ ರೀತಿ ಪಾನಿಪುರಿನ ಹೆಂಗೆ ಮಾಡೋದು ಅಂತ ಹೇಳಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ ಫ್ರೆಂಡ್ಸ. ರೋಡ್ ಸೈಡ್ ಪಾನಿಪುರಿ ಅಂತಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳ್ರಿ, ಎಲ್ಲರೂ ಇಷ್ಟಪಡ್ತಾರೆ. ಅದೇ ರೋಡ್ ಸೈಡ್ ಪಾನಿಪುರಿ ಮನೆ ಒಳಗೆ ಮಾಡಿದ್ರೆ ಮನೆಯವರೆಲ್ಲನೂ ಇಷ್ಟಪಡ್ತಾರಲ್ರಿ. ಹಾಗಾಗಿ ಇವತ್ತು ನಾನು ಸ್ಪೆಷಲ್ಲಾಗಿ ಮನೆಯೊಳಗೆ ಪುರಿ ರೆಡಿ ಮಾಡೋದು, ಮನೆಯೊಳಗೆ ಪಾನಿ ಕೂಡ ರೆಡಿ ಮಾಡೋದು, ಮನೆ ಒಳಗನ ಅದ್ರದ ಪಾನಿಪುರಿ ಸ್ಟಫಿಂಗ್ನು ರೆಡಿ ಮಾಡೋದು, ಅದೆಲ್ಲದನ್ನು ಯಾವ ರೀತಿ ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಬರ್ರಿ ಇವತ್ತು ನಮ್ಮ Kalaburagi side, road side, ring road ಸೈಡೆಲ್ಲ ಸಿಗೋವಂಥ ಪಾನಿಪುರಿ ಯಾವ ರೀತಿ ಇರ್ತಾವ ಅಂಥೇಳಿ ನಿಮ್ಮ ಜೊತೆನೇ ಶೇರ್ ಮಾಡ್ಕೋತೀನಿ ರೀ. ಅದು ಮಾಡೋ ವಿಧಾನ ಯಾವ ರೀತಿ ಅಂತ ನೋಡ್ಕೊಂಬರಮ್ರಿ. ನೋಡ್ರಿ ಫ್ರೆಂಡ್ಸ, ಪಾನಿಪುರಿ ಮಾಡ್ಲಕ್ಕ ನಾನು ಬಟಾಣಿ ಕಾಳುಗಳ ನಿನ್ನೆ ರಾತ್ರಿನೇ ನೆನೆ ಹಾಕಿನ್ರಿ. ಬಟಾಣಿ ಕಾಳು ರಾತ್ರಿ ಪೂರ್ತಿ ನೆಂದವ್ರಿ. ಈಗ ನೋಡ್ರಿ ನಾನು ನೀರು ಹಾಕಿ ಮತ್ತೊಂದು ಎರಡು ಮೂರು ಸರ್ತಿ ತೊಳೆದು ಬಿಟ್ಟ ಈಗ ಕುದಿಸ್ಲಾಕ ಇಟ್ಟೀನಿ ರೀ. ಈಗ ಒಲಿ ಮ್ಯಾಗ, ಒಲಿ ಮ್ಯಾಗಲ್ರಿ, ಸಾರಿ ಗ್ಯಾಸಿನ ಮ್ಯಾಗ ರೀ, ಒಲಿ ಮ್ಯಾಗ ಅಂತೇಳಿ ಬರ್ತದೆ ನನಗೆ. ಗ್ಯಾಸಿನ ಮ್ಯಾಗ ಕುದ್ಸಾಕ ಇಟ್ಟೀನಿ ರೀ ನೀರು ಹಾಕಿ. ನೋಡ್ರಿ ಚಂದ ನೆಂದಾವ್ರಿ ಬಟಾಣಿ ಕಾಳು. ಈಗ ನೆನೆ ಇಟ್ರೆ ಏನಂತಾವ್ರಿ, ಜಲ್ದಿ ಕುದಿತಾವ್ರಿ. ಈಗ ರಾತ್ರಿ ಪೂರ್ತಿ ನೆಂದಾವಲ್ರಿ, ಅದಷ್ಟ ಜಲ್ದಿ ಕುದಿತಾವ್ರಿ. ಈಗ ಇವಾಗ ಕುದಿಲಾಕ ಇಟ್ಟಿ ನೋಡ್ರಿ, ಇವಾಗ ಕುದಿಲ್ರಿ. ಈಗ ಈ ಕಡೆ ಇಲ್ಲಿ ನೋಡ್ರಿ ಬಟಾಣಿ ಕಾಳುಗಳ ಕುದಿಲಿಕತ್ತಾವ್ರಿ. ಅದ್ರ ಕುಕ್ಕರ್ನಾಗ ಅದ್ರ ಅದು ಅವಡ ಕುದಿತೀವ್ರಿ. ಆದ್ರೆ ನಮ್ಮ ಬಲ್ಯಕ ಕುಕ್ಕರ್ ಅದ ರೀ, ಆದ್ರೆ ಕುಕ್ಕರ್ ಯೂಸ್ ಇಲ್ರಿ. ಏನು ಅವು ಸೀಟ್ ಹೊಡ್ಯಂಗಿಲ್ಲ, ಏನಿಲ್ಲ, ಖರಾಬ್ ಅದಾವ್ರಿ. ಹಾಗಾಗಿ ನಾನು ಬೊಗಣಿ ಒಳಗನ ಕುದ್ಸಕ್ಕಿಟ್ಟಿನಿ ನೋಡ್ರಿ, ಟೈಮ್ ಆದ್ರೆ ಆಗಲ್ಲಕ ಅಂತ ಹೇಳಿ. ನೋಡ್ರಿ ಕುದಿಕತ್ತಾವ ನೋಡ್ರಿ ಬಟಾಣಿ ಕಾಳು. ಈಗ ಆಲೂಗಡ್ಡಿನೂ ಕುದ್ಸಕ್ಕಿಡ್ತೀನಿ ರೀ ಕಡೆ. ಈಗ ನೋಡ್ರಿ ಈಚೆ ಕಡೆಗೆ ಒಂದು ಆಲೂಗಡ್ಡಿ, ದಪ್ಪದ ಒಂದು ಆಲೂಗಡ್ಡಿ ಇತ್ರಿ, ಸಣ್ಣತ್ನಾಗ ಈ ರೀತಿ ಪೀಸ್ಗಳು ಕಟ್ ಮಾಡಿ ಕುದಿಲಕ್ಕಿಟ್ಟಿ ನೋಡ್ರಿ. ಈಚೆ ಕಡೆಗೆ ಆಚೆ ಕಡೆಗೆ ಬಟಾಣಿ ಕುದಿಕತ್ತಲ್ರಿ, ಈಚೆ ಕಡೆಗೆ ಆಲೂಗಡ್ಡಿ ಕುದ್ಸಕತ್ತೀನಿ ರೀ. ಈಗ ಆಲೂಗಡ್ಡಿ ಕುದಿಲ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಪಾನಿಪುರಿದ ನೀರು ಮಾಡ್ಲಕ್ಕ ನಾನಿಲ್ಲಿ ಏನು ತೊಗೊಂಡಿದ್ದೀನಿ ಅಂತಂದ್ರಿ, ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ರೀ. ಅದಕ್ಕೆ ನೋಡ್ರಿ ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಹಾಕೊಲತ್ತೀನಿ ರೀ. ಒಂದು ಹತ್ತರಿಂದ ಹದಿನೈದು ಹಸಿ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ ರೀ. ಹಸಿ ಮೆಣಸಿನ್ಕಾಯಿ ಹಾಕೊಂಡ್ಮೇಲೆ ಇದಕ್ಕೆ ನೋಡ್ರಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಲತ್ತೀನಿ ರೀ. ಒಂದು ಹಿಡಿ ಆಗುವಷ್ಟ ಕೊತ್ತಂಬರಿ ಸೊಪ್ಪು ರೀ. ನೀವು ನೀರು ಜಾಸ್ತಿ ಮಾಡಂಗಿದ್ರೆ ಜಾಸ್ತಿ ಹಾಕೋಬೋದು ರೀ. ಪುದೀನ ಸೊಪ್ಪು ಕೂಡ ಹಾಕ್ತಾರೆ, ಆದರೆ ನನಗೆ ಪುದೀನ ಪಾನಿಪುರಿ ಒಳಗೆ ಅಷ್ಟೊಂದು ಇಷ್ಟ ಇಲ್ಲ ರೀ. ಅದಕ್ಕೆ ನಾನು ಪುದೀನ ಹಾಕ್ಲತ್ತಿಲ್ಲ ರೀ. ಇಲ್ಲಿ ಬರೀ ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕ್ಲತ್ತೀನಿ ನೋಡ್ರಿ. ಇದಕ್ಕೇನೆ ನೋಡ್ರಿ ಒಂದು ಸ್ವಲ್ಪ ಶುಂಠಿ ರೀ, ಒಂದು ನಾಲ್ಕು ಪೀಸ್ ಆಗೋಷ್ಟು ಇಷ್ಟೇ ಇಷ್ಟೇ ಕಟ್ ಮಾಡ್ಕೊಂಡೀನಿ ರೀ. ಸ್ವಲ್ಪ ಶುಂಠಿ ಹಾಕೊಂಡು ನೋಡ್ರಿ. ಇವಾಗ ಇದಕ್ಕೆ ಜೀರಿಗೆ ಹಾಕೊಳ್ಳಂಬ್ರಿ.
ನೋಡಿರಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ರೀ. ಮತ್ತು ಇವಾಗ ರುಚಿಗೆ ತಕ್ಕಷ್ಟ ಉಪ್ಪು ರೀ. ಉಪ್ಪು ನಾವು ಗ್ರೈಂಡ್ ಮಾಡ್ಬೇಕಾದ್ರೆ ಹಾಕಿ ರುಬ್ಬಿದ್ರೆ ಇದು ಕೊತ್ತಂಬರಿ ಸೊಪ್ಪಿನ ಕಲರು ಮತ್ತು ಮೆಣಸಿನ್ಕಾಯಿ ಕಲರು ಚೇಂಜ್ ಆಗಂಗಿಲ್ಲ ರೀ. ಹಾಗಾಗಿ ಈಗನ ಉಪ್ಪು ಹಾಕೋಬೇಕ್ರಿ. ನಾನು ಇದಕ್ಕೆ ಉಪ್ಪು ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ರಿ, ಅದೇ ಉಪ್ಪು ಹಾಕೊಂಡೀನಿ ರೀ ನಾನು.
ಚುಪ್ ಹೋಗ.
ಇದಕ್ಕೆ ನೋಡ್ರಿ ನಾನೀಗ ಒಂದು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋತೀನಿ ರೀ. ನುಣ್ಣಗತ್ನಾಗಿ ರೆಡಿ ಮಾಡ್ಕೋಬೇಕ್ರಿ.
ಮಮ್ಮಿ.
ಈಗ ನೋಡ್ರಿ ನಾನು ಅದೆಲ್ಲ ಮಸಾಲೆನೂ ಗ್ರೈಂಡ್ ಮಾಡಿ ತೊಗೊಂಡೀನಿ ರೀ. ಪಾನಿಪುರಿದ ನೀರು ಮಾಡ್ಲಕ್ರಿ. ನೋಡ್ರಿ ಎಷ್ಟು ಮಸ್ತ್ನಾಗಿ ನುಣ್ಣಗತ್ನಾಗ ಗ್ರೈಂಡ್ ಆಗ್ಯದ್ರಿ. ಈಗ ಇದು ಒಂದು ಬೌಣಿಗೆ ಹಾಕೊಳಮ್ರಿ. ಬರಪಿದ್ರ ಬರಪ್ ಹಾಕೊಂಡ್ರೆ ಇನ್ನೂ ಭಾರಿ ಮಸ್ತ್ನೇ ಕಲರ್ ಬರ್ತದ್ರಿ. ಆದ್ರೆ ನಮ್ಮ ಮನೆಯೊಳಗೆ ಫ್ರೀಜ್ ಅದೇನಿಲ್ಲಲ್ರಿ, ಹಾಗಾಗಿ ನಾನು ಯಾವಾಗಲೂ ಇದ್ದಿದ್ರೊಳಗನ ಮಾಡ್ತೀನಿ ರೀ. ಈಗ ನೋಡ್ರಿ ಮಿಕ್ಸಿ ಜಾರಿಗೆ ನೀರು ಹಾಕೊಂಡೇನಿ ರೀ. ನೀರು ಹಾಕಿ ಇದಕ್ಕೆ ಹಾಕೊಲತ್ತೀನಿ ನೋಡ್ರಿ. ಈಗ ನೋಡ್ರಿ ಪಾನಿಪುರಿ ಮಾಡ್ಲಕ್ಕ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕೋಬೋದ್ರಿ. ಜಾಸ್ತಿ ನೀರು ಬೇಕಂದ್ರೆ ಜಾಸ್ತಿ, ಕಡಿಮೆ ನೀರು ಬೇಕಂದ್ರೆ ಕಡಿಮೆ. ನಾನಿಲ್ಲಿ ಏನಿಲ್ಲ ಅಂದರೂ ಒಂದು ಒಂದೂವರೆ ಲೀಟ್ರ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನೋಡ್ರಿ. ಈಗ ಪಾನಿ ಅಂತೂ ರೆಡಿಗೆ ನೋಡ್ರಿ ಮಸ್ತ್ನಾಗಿ. ಈಗ ನೋಡ್ರಿ ಆಲೂಗಡ್ಡಿ ಮತ್ತು ಬಟಾಣಿ ಕಾಳು ಎಲ್ಲ ಕುದಿಕತ್ತಾವಲ್ರಿ. ಅವು ಕುದಿಯೋ ತನಕ ನಾ ಮತ್ತು ಸುಮ್ಮನೆ ಯಾಕೆ ಕುಂದ್ರದು ಹೇಳ್ರಿ. ಹಿಟ್ಟು ಕಲ್ಸ್ಕೊಂಡು ಇಟ್ಟೆವು ಪಾನಿಪುರಿ ಮಾಡ್ಲಕ್ಕಂತ ಅಂತಂದ್ರೆ ಹಿಟ್ಟು ಕೂಡ ನೆನೀತದ್ರಿ. ಹಾಗಾಗಿ ಈಗ ಪೂರಿ ಹಿಟ್ಟು ಕಲ್ಸಂಬ್ರಿ ಯಾವ ರೀತಿ ಅಂಥೇಳಿ. ಪೂರಿ ಹಿಟ್ಟು ಕಲ್ಸೋದು ಕೂಡ ಭಾಳ ಒಂದು ಒಳ್ಳೆ ಹದವಾಗಿ ಹಿಟ್ಟು ಕಲ್ಸಿದ್ರನ ಪಾನಿಪುರಿ ಉಬ್ಬಿ ಬರ್ತಾವ್ರಿ. ಇಲ್ಲಿಗಂತಂದ್ರೆ ಪಾನಿಪುರಿ ಸಮೇತ ಉಬ್ಬಂಗಿಲ್ರಿ. ಹಾಗಾಗಿ ಪರ್ಫೆಕ್ಟಾಗಿ ಹಿಟ್ಟು ಕಲ್ಸೋದು ಯಾವ ರೀತಿ ಅಂಥೇಳಿ ನೋಡಮ್ರಿ. ಈಗ ನೋಡ್ರಿ ನಾನು ಪೂರಿ ಮಾಡ್ಲಕ್ಕ ಪಾನಿದ ಪೂರಿ ಮಾಡಕ್ಕೆ ಒಂದು ಆ ಬುಟ್ಟಿ ತೊಗೊಂಡೇನ್ರಿ ಹಿಟ್ಟು ನಾದ್ಲಕ್ಕ. ಈಗ ಇದಕ್ಕೆ ನಾನು ರವೆ ಹಾಕೋತೀನಿ ರೀ. ಒಂದು ಪಾವು ಕಿಲೋ ಆಗುವಷ್ಟು ರವೆ ಹಾಕೊಲತ್ತೀನಿ ನೋಡ್ರಿ. ನೋಡ್ರಿ ಇಷ್ಟು ರವೆ ಹಾಕೊಂಡೀನಿ ರೀ. ಮತ್ತು ಇದಕ್ಕೆ ಕೇವಲ ಅಂದ್ರೆ ಕೇವಲ ಒಂದು ಒಂದು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ನೋಡ್ರಿ. ಒಂದು ಪಾವು ಕಿಲೋಗಿಂತ ಜಾಸ್ತಿನೇ ಅದ ರೀ ಇದು ರವೆ. ಅದಕ್ಕೆ ನಾನು ಕೇವಲ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮಾತ್ರ ಮೈದಾ ಹಾಕೊಂಡೀನಿ ರೀ. ಇದು ರವೆ ಯಾವ್ದಂದ್ರೆ ಉಪ್ಪಿಟ್ಟು ಮಾಡ್ತೀವಲ್ರಿ, ಬಾಂಬೆ ರವೆ ಅಂಥೇಳಿ ಉಪ್ಪಿಟ್ಟು ಮಾಡೋ ರವೆ ನೋಡ್ರಿ. ಇದು ರವೆ ನೋಡ್ರಿ ಎಷ್ಟು ದಪ್ಪ ಅದ ಅಂಥೇಳಿ ನೋಡ್ರಿ. ಉಪ್ಪಿಟ್ಟು ರವೆ ರೀ ಇದು ನಾನು ತೊಗೊಂಡಿರೋದು. ನಮ್ಮ ಕಡೆ ಇದಕ್ಕೆ ಬಾಂಬೆ ರವೆ ಅಂತಲೂ ಕರೀತಾರೆ ರೀ. ಈಗ ಇದಕ್ಕೆ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬಿಸಿ ಮಾಡಿರೋ ಎಣ್ಣೆ ಹಾಕೊಲತ್ತೀನಿ ರೀ. ನೋಡ್ರಿ ಇದು ಕಾಯಿಸಿರೋ ಎಣ್ಣೆ ರೀ ಇದು. ಸ್ವಲ್ಪ ಎಣ್ಣೆ ಹಾಕೊಂಡೀನಿ ರೀ. ಎಣ್ಣೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರ್ತಾವಂತೇಳಿ ಅಷ್ಟೇ ರೀ. ಹಾಗಾಗಿ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕೊಂಡೀನಿ ರೀ ಬಿಸಿಯಾಗಿರೋದ. ರುಚಿಗೆ ತಕ್ಕಷ್ಟ ಉಪ್ಪು ರೀ. ಈಗ ಈ ಎಣ್ಣೆ ಉಪ್ಪು ಹಾಕಿಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೊಳಮ್ರಿ ಕೈಲಿಂತ ಈ ರೀತಿ. ಎಣ್ಣೆ ಜಾಸ್ತಿ ಬಿಸಿನೂ ಇರಬಾರ್ದ್ರಿ ಮತ್ತು ಜಾಸ್ತಿ ತಣ್ಣಗೂ ಇರಬಾರ್ದ್ರಿ, ಮೀಡಿಯಮ್ನಾಗ ಇರ್ಬೇಕ್ರಿ. ನೋಡ್ರಿ ಈ ರೀತಿ ಕೈಲಿಂತ ಮೊದ್ಲ ಎಣ್ಣೆ ಉಪ್ಪು ಹಾಕಿದ್ಮೇಲೆ ಈ ರೀತಿ ಕೈಲಿಂತ ಮೊದ್ಲು ಕಲ್ಸ್ಕೋಬೇಕ್ರಿ. ಎಲ್ಲ ರವಕ್ಕೂ ಸರಿಯಾಗಿ ಕೂಡೋ ಹಂಗ್ರಿ.
ನೋಡ್ರಿ. ಈ ರೀತಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಈಗ ಒಂದು ಸ್ವಲ್ಪ ಕಾಯಿಸಿರೋ ನೀರು ಹಾಕಿ ಹಿಟ್ಟು ಕಲ್ಸ್ಕೊಳಮ್ರಿ. ಈಗ ನೋಡ್ರಿ, ನಾನು ಉಗುರು ಬೆಚ್ಚಗೆ ನೀರು ತೊಗೊಂಡೀನಿ ರೀ. ಒಂದು ಸ್ವಲ್ಪ ಬಿಸಿ ನೀರು ತೊಗೊಂಡೀನಿ ರೀ. ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಬಿಸಿ ಮಾಡ್ಕೊಂಡಿರೋದ್ರಿ. ಯಾಕಂತಂದ್ರೆ ರವಾ ಜಲ್ದಿ ಅರಳುತ್ತದ ಮತ್ತು ದೌಡ ಸಾಫ್ಟ್ ಆಗ್ತದ ರವಾ ಅಂತ ಹೇಳ್ಬಿಟ್ಟು ಉಗುರು ಬೆಚ್ಚಗೆ ನೀರು ಹಾಕೊಂಡ ಹಿಟ್ಟು ಕಲ್ಸಕತ್ತಿ ನೋಡ್ರಿ. ನಾವು ತಣ್ಣೀರು ಹಾಕೋದ್ರಿಂದ ಜಲ್ದಿ ರವಾ ನೆನೆಯಂಗಿಲ್ಲ ರೀ. ಹಾಗಾಗಿ ಜ ದೌಡ ನೆನೀತದ ಅಂತ ಹೇಳಿ ಈ ರೀತಿ ಬಿಸಿ ನೀರನ್ನ ಹಾಕೊಂಡ ಹಿಟ್ಟನ್ನು ಕಲ್ಸಕತ್ತಿ ನೋಡ್ರಿ. ಆದ್ರೆ ಹಿಟ್ಟು ಹದವಾಗಿ ಕಲಸ್ಬೇಕ್ರಿ. ನಾವು ಎಷ್ಟು ಹದವಾಗಿ ಕಲಸ್ತೇವಲ್ರಿ ಪಾನಿಪುರಿ ಅಷ್ಟ ಮಸ್ತ್ನೇ ಬರ್ತಾರೆ. ನಾನು ಇದಕ್ಕೆ ಸೋಡಾ, ಬೇಕಿಂಗ್ ಪೌಡ್ರ್ ಅದು ಇದು ಯಾವುದನ್ನು ಯೂಸ್ ಮಾಡಿಲ್ರಿ. ಬರೀ ರುಚಿ ತಕ್ಕಷ್ಟು ಉಪ್ಪು ಮಾತ್ರ ಹಾಕಿ ನಾದಕತ್ತಿ ನೋಡ್ರಿ. ಇವಾಗ ನಾವು ಎಷ್ಟು ಹದವಾಗಿ ಹಿಟ್ಟನ್ನು ನಾದ್ತೇವೆ ನೋಡ್ರಿ, ಅಷ್ಟು ಸೂಪರಾಗಿ ಬರ್ತಾವೆ ನೋಡ್ರಿ. ನಾನಿವಾಗ ಯಾವ ರೀತಿ ಕಲ್ಸಕತ್ತೀನಲ್ರಿ, ಇದೇ ರೀತಿ ಕಲಸ್ಬೇಕ್ರಿ ನೋಡ್ರಿ. ಹಿಟ್ಟು ಪೂರ್ತಿದು ರವಾ ಅಲ್ಲ, ಮೈದಾ ಹಿಟ್ಲಿಂತ ನಾದಿರೋದು ಅಂತ ಅನ್ನಿಸ್ಬೇಕ್ರಿ. ಅಲ್ಲಿವರೆಗೂ ಅಷ್ಟ ಆ ಹದದೊಳಗೆ ಬರೋ ತನಕನೂ ನಾವು ಕೈ ಬಿಡ್ಲಾರ್ದಂಗೆ ಹಿಟ್ಟು ಮಿದ್ದಬೇಕ್ರಿ ಈ ರೀತಿ ಹದವಾಗಿ. ಮತ್ತು ಹಿಟ್ಟ ಭಾಳ ಜಾಸ್ತಿ ಗಟ್ಟಿಯಾಗಿ ಇಡ್ಬಾರ್ದ್ರಿ, ಸಾಫ್ಟಾಗಿ ಇಡ್ಬೇಕ್ರಿ. ಯಾಕಂದ್ರೆ ರವಾ ಅಲ್ರಿ, ನೆಂದು ಬಿಟ್ಟ ಸಾಫ್ಟಾಗಿ ಬಿಡ್ತದೆ ರೀ, ಗಟ್ಟಿಯಾಗಿ ಬಿಡ್ತದೆ ರೀ ನಾವು ಪೂರಿ ಮಾಡೋಷ್ಟೊತ್ತಿಗೆ. ನೋಡ್ರಿ ಇದು ಎಷ್ಟು ಮಸ್ತ್ನಾಗ ಅದ ರೀ. ಇದಕ್ಕಿನ್ನ ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ, ಯಾಕಂದ್ರೆ ನೆಂದು ಬಿಟ್ಟಿನ ಗಟ್ಟಿ ಆಗ್ತದೆ ರೀ ಇದು. ಅದಕ್ಕೆ ಇನ್ನೂ ನೀರು ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ ಇದು ಹಿಟ್ಟು ಕಲ್ಸೋದ ಆಯ್ತು ರೀ. ಹಿಟ್ಟು ನೋಡ್ರಿ ಎಷ್ಟು ಹದವಾಗಿ ಆಗ್ಯದ ಅಂತೇಳಿ. ಇದು ನೋಡಿದ್ರ ಹೋಳ್ಗೆ ಮಾಡಿದ್ರೆ ಹೋಳ್ಗೆ ಸಮೇತ ಬರ್ಬೇಕ್ರಿ, ಆ ರೀತಿ ಆಗ್ಯದ್ರಿ ಇದು. ರವದ ರವ ಇದ್ರು ಕೂಡ ನಾನು ಮೈದಾ ಹಿಟ್ಟು ಕಲ್ಸಿದ್ ಬರೀ ಒಂದು ಟೇಬಲ್ ಸ್ಪೂನ್ ಅಷ್ಟೇ, ಆದ್ರೆ ರವನ ಪೂರ್ತಿ ಅದ ರೀ. ಆದ್ರೂ ಕೂಡ ನೋಡ್ರಿ ಹಿಟ್ಟ ಎಷ್ಟೊಂದು ಹದವಾಗಿ ಬಂದದ್ರಿ. ಈಗ ನೋಡ್ರಿ ಹಿಟ್ಟು ಎಷ್ಟೊಂದು ಸಾಫ್ಟ್ ಆಗ್ಯದಂತ ನೋಡಿದ್ರಲ್ರಿ, ಇಷ್ಟು ಸಾಫ್ಟ್ ಆಗ್ಯದ ರೀ. ಯಾಕಂದ್ರೆ ರವಾ ಇದ್ದಿರೋದ್ರಿಂದ ಇನ್ನೂ ನೆಂದು ಬಿಟ್ಟು ಗಟ್ಟಿ ಆಗ್ತದೆ ರೀ ಇದು. ಇಷ್ಟು ಸಾಫ್ಟ್ ಆಗಿರ್ಬೇಕು. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ನೆನಿಲಾಕ್ ಬಿಡ್ತೀನಿ ರೀ ಅಟೋತಕ. ಈಗ ಬಟಾಣಿ ಕಾಳು ಮತ್ತು ಆಲೂಗಡ್ಡೆ ಕುದಿಕತ್ತಾವ ರೀ ಗ್ಯಾಸಿನ ಮ್ಯಾಗ. ಅವು ಕುದ್ದಾವ ಏನು ಮಾಡ್ಯಾವ. ಈಗ ನೋಡ್ರಿ ಹಿಟ್ಟು ಕಲ್ಸೋದಂತ ಆಯ್ತಲ್ರಿ. ಈಗ ಹಿಟ್ಟು ಕಲ್ಸೋದ್ಮೇಲೆ ಈಗ ಸದ್ದ ಏನಂತಂದ್ರಿ, ಈಗ ಬಟಾಣಿ ಕುದಿಕತ್ತಾವ ಮತ್ತು ಆಲೂಗಡ್ಡೆ ಕುದಿಕತ್ತಾವಲ್ರಿ. ಕುದ್ದಾವ ಏನು ಮಾಡ್ಯಾವ ಅಂತೇಳಿ ನೋಡಮ್ರಿ. ಕುದಿಯಪ್ಪ ಅಂತಂದ್ರೆ ಚೆಕ್ ಮಾಡಿ ಅದೆಲ್ಲ ರೆಡಿ ಮಾಡಿ ಇಟ್ಟ ಪಾನಿಪುರಿ ಮಾಡೋದ್ರಿ. ಈಗ ನೋಡ್ರಿ ಬಟಾಣಿ ಕಾಳು ಕುದಿಲಕ್ಕ ನಾನು ಎಷ್ಟೊಂದು ನೀರು ಹಾಕಿದ್ರೆ ಅಷ್ಟು ನೀರು ಖಾಲಿಯಾಗಿ ನೋಡ್ರಿ. ಬಟಾಣಿ ಕಾಳು ಕುದಿಬೇಕಾದ್ರೆ ಬಟಾಣಿ ಕಾಳು ಇವಾಗ ಕುದ್ದವ್ರಿ ಇವ.
ನುಣ್ಣಗೆ ಹತ್ನಾಗೆ ಕುದ್ದಾವ್ರಿ. ಒಂದು ಸ್ವಲ್ಪ ಮ್ಯಾಶ್ ಮಾಡ್ದೆ ಅಂದ್ರೆ ಪೂರ್ತಿ ಮ್ಯಾಶ್ ಆಗಿಬಿಡ್ತದ್ರಿ. ಈಗ ಆಲೂಗಡ್ಡೆ ನೋಡಮ್ರಿ ಯಾವ ರೀತಿ ಕುದ್ದಾವ ಅಂತ ಹೇಳಿ. ಆಲೂಗಡ್ಡೆ ಇನ್ನ ಕುದಿಕತ್ತಾವ್ರಿ, ಸಿಪ್ಪೆ ಅಂತೂ ಸುಲಿಕತ್ತಾವ್ರಿ. ಆದ್ರೂ ಕೂಡ ಇನ್ನೊಂದು ಸ್ವಲ್ಪ ಕುದಿಲ್ರಿ, ಯಾಕಂದ್ರೆ ಈಗ ನೋಡ್ರಿ ಆಲೂಗಡ್ಡೆ ಅಂತ ಕುದ್ದವ್ರಿ. ಇದ್ರದ ಬಿಸಿ ನೀರ ಜಾನಿ ಇದಕ್ಕೊಂದು ಸ್ವಲ್ಪ ತಣ್ಣೀರು ಹಾಕಿ ಆಲೂಗಡ್ಡೆ ಸಿಪ್ಪಿ ಸುಲ್ಕೊಂಡು ತೊಗೊಂಡ್ರಿ. ನೋಡ್ರಿಪ್ಪ, ತಣ್ಣೀರು ಒಂದು ಸ್ವಲ್ಪ ಹಾಕಿ ನೀರು ಜಾನಾಕತ್ತೀನಿ ರೀ, ಯಾಕಂದ್ರೆ ಕೈ ಸುಡ್ತದ್ರಿ. ಈಗ ನೋಡ್ರಿ ಇದ್ರದ ಆಲೂಗಡ್ಡೆ ಸಿಪ್ಪಿ ಸುಲಭವಾಗಿ ಸುಲಿಬೇಕ್ರಿ, ಆ ರೀತಿ ಕುದಿಬೇಕ್ರಿ. ಇವ ನೋಡ್ರಿ ಎಷ್ಟು ಚಂದ ಸುಲಿಕೊಂಟದ್ರಿ ಸಿಪ್ಪಿ ಅಂತ ನೋಡ್ರಿ. ಈ ರೀತಿ ಆಲೂಗಡ್ಡೆ ಸಿಪ್ಪಿ ಎಲ್ಲ ಸುಲಿದ್ಬಿಟ್ಟ ತೊಗೋತೀನಿ ರೀ. ಈಗ ಒಂದು ದೊಡ್ಡ ಸೈಜಿಂದ ಒಂದು ಆಲೂಗಡ್ಡೆ ಹಾಕೀನಿ ರೀ ನಾನು ಸುಲಕ. ಈಗ ನೋಡ್ರಿ ಆಲೂಗಡ್ಡೆ ಸಿಪ್ಪಿ ಸುಲ್ದೇನ್ರಿ. ಈ ರೀತಿ ಮ್ಯಾಶರ್ ತೊಗೊಂಡೇನ್ರಿ. ಇದ್ರಲಿಂತ ಈ ಆಲೂಗಡ್ಡೆಗಳು ಒಂದು ಸ್ವಲ್ಪ ಮ್ಯಾಶ್ ಮಾಡ್ಲತ್ತೀನಿ ನೋಡ್ರಿ. ಈಸಿಯಾಗಿ ಮ್ಯಾಶ್ ಆಗ್ಬೇಕ್ರಿ ಆಲೂಗಡ್ಡೆ, ಆ ರೀತಿ ಕುದಿಸ್ಕೊಂಡ್ಬಿಡ್ಬೇಕ್ರಿ.
ನೋಡ ಸಣ್ಣ ಸಣ್ಣ ಅಂತ.
ನೋಡ್ರಿ ಕುದಿಸಿರೋ ಆಲೂಗಡ್ಡೆ ಮ್ಯಾಶ್ ಮಾಡೋದು ನೋಡ್ರಿ. ಈಗ ನೋಡ್ರಿ ಬಟಾಣಿ ಕಾಳುಗಳ ಕುದ್ದಾವ್ರಿ. ನೋಡ್ರಿ ಬಟಾಣಿ ಇವನು ಒಂದು ಸ್ವಲ್ಪ ಮ್ಯಾಶ್ ಮಾಡ್ಕೊಳಮ್ರಿ, ಜಾಸ್ತಿ ಏನಿಲ್ರಿ, ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಆಲೂಗಡ್ಡೆ ಸ್ಟಫಿಂಗ್ಕ ಹಾಕೊಂಡ್ಬಿಡಮ್ರಿ. ಈಗ ನೋಡ್ರಿ ಬಟಾಣಿ ಮ್ಯಾಶ್ ಮಾಡ್ಕೊಂಡಿನಲ್ರಿ, ಇದಕ್ಕೆ ಮ್ಯಾಶ್ ಮಾಡಿಟ್ಟಿರೋ ಆಲೂಗಡ್ಡೆ ಹಾಕೊಳಮ್ರಿ. ಆಲೂಗಡ್ಡೆ ಹಾಕೊಂಡೇನ್ರಿ. ಇದಕ್ಕೇನೆ ಈಗ ರುಚಿ ತಕ್ಕಷ್ಟ ಉಪ್ಪು ಹಾಕೊಳಮ್ರಿ, ರುಚಿ ತಕ್ಕಷ್ಟು ಉಪ್ಪು ರೀ. ಈಗ ನೋಡ್ರಿ ಉಪ್ಪು ಹಾಕಿನಲ್ರಿ. ಉಪ್ಪು ಹಾಕಿದ್ಮೇಲೆ ನಾನು ಒಂದು ಗಂಗಳಕ್ಕೆ ತಕೊಂಡ್ರಿ ಬಗಣಿ ಒಳಗಿಂದ, ಅಷ್ಟು ಸರಿಯಾಗಿ ಕಲ್ಸಕ್ಕೆ ಬರಲ್ಲೈತ್ರಿ. ಈಗ ಮಸಾಲೆ ಹಾಕೊಲತ್ತಿ ನೋಡ್ರಿ, ಪಾನಿಪುರಿ ಮಸಾಲ ರೀ. ಇದು ಯಾವ್ದಂತಂದ್ರೆ ನೋಡ್ರಿ, ಇದು ಪಾನಿಪುರಿ ಮಸಾಲ ಹಾಕೊಲತ್ತೀನಿ ರೀ ಒಂದು ಸ್ವಲ್ಪ. ಮತ್ತು ನಾವು ಪಾನಿಗೆ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಲ್ರಿ, ಅದ್ರದ್ದು ಒಂದು ಸ್ವಲ್ಪ ಮಸಾಲೆ ತೆಗೆದಿಟ್ಟಿನಿ ರೀ, ಅದನ್ನು ಒಂದು ಸ್ವಲ್ಪ ಹಾಕೊಂಡೆ ನೋಡ್ರಿ. ಹಾಕ್ಕೊಂಡು ಇವಾಗ ಕೈಯಿಂದ ಸರಿಯಾಗಿ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಆಲೂಗಡ್ಡೆ, ಬಟಾಣಿ ಮತ್ತು ಎಲ್ಲ ಮಸಾಲೆ ಈ ರೀತಿ ಕೈಲಿಂತ ಮಿಕ್ಸ್ ಮಾಡ್ಕೊಳಮ್ರಿ. ಆಲೂಗಡ್ಡೆ ಅಂತೂ ಫುಲ್ ನುಣ್ಣಗೆ ಮ್ಯಾಶ್ ಆಗಿಬಿಟ್ಟವ್ರಿ.
ಈಗ ನೋಡ್ರಿ ಇದು ಪಾನಿಪುರಿ ಒಳಗಿಂದ ಸ್ಟಫಿಂಗ ರೆಡಿ ಐತೆ ನೋಡ್ರಿ ಮಸ್ತ್ನಾಗಿ. ಇದಕ್ಕೆ ನಾವು ಉಳ್ಳಾಗಡ್ಡಿ ಅದು ಮಿಕ್ಸ್ ಮಾಡ್ಬೇಕ್ರಿ, ಅದೆಲ್ಲ ಆಮೇಲೆ ಮಿಕ್ಸ್ ಮಾಡಮ್ರಿ. ಇನ್ನು ಪೂರಿ ಮಾಡ್ಕೋಬೇಕಲ್ರಿ ನಾವು. ಇದು ತೆಗೆದು ಸೈಡಿಗೆ ಇಟ್ಬಿಡ್ತೀನಿ ರೀ ಒಂದು ಸೈಡಿಗೆ. ಈಗ ನೋಡ್ರಿಪ್ಪ ಎಲ್ಲಾನು ಮಾಡೋದೈತ್ರಿ. ದಗಿ ಅಂದ್ರೆ ದಗಿ ಭಾಳ ಜಾಸ್ತಿ ರೀ ಮನ್ಯಾಗ, ಬಿಸಿಲು ಭಾಳ ಅದಲ್ರಿ, ಭಾಳಷ್ಟು ದಗಿ ಅದ ರೀ. ಈಗ ಸದ್ಯ ಪಾನಿ ಮಾಡೋದಾಗ್ಯದ್ರಿ, ಮತ್ತು ಪಾನಿ ಮಸಾಲ ಕೂಡ ಮಾಡೋದಾಯ್ತು ರೀ, ಎಲ್ಲದೂ ಆಗ್ಯದ್ರಿ. ಹಿಟ್ಟು ಕೂಡ ನೆಂದದ್ರಿ. ಈಗ ಸದ್ಯ ಪಾನಿದ ಪೂರಿ ಯಾವ ರೀತಿ ಮಾಡೋದಂತೇಳಿ ನೋಡಮ್ರಿ. ಈಸಿಯಾಗಿ ಸುಲಭವಾಗಿ ಒಳ್ಳೆ ಮಸ್ತ್ನಾಗಿ ಉಬ್ಬಿ ಬರುವಂಥ ಪಾನಿಪುರಿ ಹೆಂಗೆ ಮಾಡೋದಂತೇಳಿ ನೋಡಂಬರ್ರಿ. ಈಗ ನೋಡ್ರಿ ಹಿಟ್ಟಂತ್ರ ಮಸ್ತ್ನಾಗಿ ನೆಂದದ್ರಿ. ಈ ಕಡೆ ಸರಿತೇನೆ ನೋಡ್ರಿ, ಹಿಟ್ಟು ಸಾಫ್ಟ್ ಆಗ್ಯದ, ಹಿಟ್ಟು ಮಸ್ತ್ನಾಗಿ ನೆಂದದ. ಈಗ ನಾನು ಒಂದು ಚಪಾತಿ ಅಷ್ಟ ಉಳ್ಳಿ ಕಡ್ಕೊತೀನಿ ರೀ.
ಕಾಣಿಸ್ಲತ್ತ.
ಉಳ್ಳಿ ಕಡ್ಕೊಂಡ ರೌಂಡ್ ಮಾಡ್ಕೊತೀನಿ ರೀ. ನಾನು ಒಮ್ಮಲಿಗೆ ಲಟ್ಟಿಸ್ಕೊತೀನಿ ರೀ. ಒಂದು ಚಪಾತಿ ಉಳ್ಳಿ ತೊಗೊಂಡ ನೀವು ಬೇಕಂದ್ರೆ ಸ್ವಲ್ಪ ಸ್ವಲ್ಪನೂ ಕಡಿಬೋದು ರೀ.
ಸಣ್ಣ
ನಾನಿಲ್ಲಿ ಕಲ್ಲಿಗೆ ಒಂದು ಸ್ವಲ್ಪ ಎಣ್ಣೆ ಒರ್ಸಕತ್ತೀನಿ ನೋಡ್ರಿ.
ಏ, ಎಣ್ಣಿನೇ ಇಲ್ಲ ಅಲ್ಲಿ.
ಕಲ್ಲಿಗೆ ಒಂದು ಸ್ವಲ್ಪ ಎಣ್ಣೆ ಒರೆಸಿ ಇವಾಗ ಲಟ್ಟಿಸ್ತೀನಿ ನೋಡ್ರಿ. ನೋಡ್ರಿ ಈ ರೀತಿ ಲಟ್ಟಿಸ್ಕೋಬೇಕ್ರಿ. ಕಲ್ಲು ಒಂದು ಸ್ವಲ್ಪ ಹೊಳ್ಯಾಡಕತ್ತದ್ರಿ ಇದು. ಜಾಸ್ತಿ ದಪ್ಪನೂ ಲಟ್ಟಿಸ್ಕೋಬಾರ್ದ್ರಿ, ಜಾಸ್ತಿ ತೆಳುವಾಗಿನೂ ಲಟ್ಟಿಸ್ಕೋಬಾರ್ದ್ರಿ. ಮೀಡಿಯಮ್ ಸೈಜ್ಗೆ ಇದನ್ನ ಲಟ್ಟಿಸ್ಕೊಳಮ್ರಿ. ನೋಡ್ರಿ ಎಲ್ಲಿ ಒಂದು ಸ್ವಲ್ಪನೂ ಕ್ರ್ಯಾಕ್ ಬರಲ್ರಿ ಇದು. ಹಿಟ್ಟು ಅಷ್ಟು ಚಂದ ಹದವಾಗಿ ನೆಂದ್ರಿ ಇದು. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ತಿರು ಹಾಕೊಂಡು ಲಟ್ಟಿಸ್ಕೊಳಮ್ರಿ. ನೋಡ್ರಿ ಈಗ ಲಟ್ಸಿದೀನಿ ರೀ ನಾನು ಈ ರೀತಿ. ಎಣ್ಣೆನೂ ಬಿಸಿ ಇಟ್ಟೀನಿ ರೀ ಗ್ಯಾಸಿನ ಮ್ಯಾಗ. ನೋಡ್ರಿ ಈ ರೀತಿ ಲಟ್ಟಿಸಿದ ಮೇಲೆ ಅವು ಪಾನಿಪುರಿ ಕಟ್ರ ಇದ್ರೆ ಅದ್ರಲಿಂದ ಕಟ್ ಮಾಡ್ಬೋದು ರೀ. ಇಲ್ಲಿಗಂದ್ರೆ ಈ ರೀತಿ ಯಾವುದಾದ್ರು ಒಂದು ಡಕ್ಕನ್ ತೊಗೊಂಡು ಕಟ್ ಮಾಡ್ಬೋದು ರೀ. ನಾನು ಎಣ್ಣೆ ಹಾಕ್ತೀನಲ್ರಿ, ಎಣ್ಣೆದ ಡಕ್ಕನ್ ಅದ ರೀ, ಅದ್ರಲಿಂದ ಕಟ್ ಮಾಡ್ಕತ್ತೀನಿ ರೀ. ಯಾಕಂದ್ರೆ ಬಟ್ಲಾಲಿಂತ ಅಂತಂದ್ರೆ ಭಾಳ ದೊಡ್ಡ ಹತ್ತೀವಿ ರೀ. ಅದಕ್ಕೆ ನಾನು ಈ ರೀತಿದ ಒಂದು ಡಕ್ಕನ್ ತೊಗೊಂಡ ಕಟ್ ಮಾಡಕತ್ತೀನಿ ನೋಡ್ರಿ. ನಿಮ್ಗೆ ಭಾಳ ಸ್ವಲ್ಪ ದೊಡ್ಡ ಸೈಜ್ ಬೇಕಂತಂದ್ರೆ ಸ್ವಲ್ಪ ದೊಡ್ಡ ಸೈಜ್ನು ಚಾ ಕುಡಿಯೋ ಕಪ್ ಇರ್ತಾವಲ್ರಿ, ಅದ್ರಲಿಂತನೂ ಕಟ್ ಮಾಡ್ಕೋಬೋದು ರೀ. ನಾನಂತಂದ್ರೆ ಇದ್ರಲಿಂತ ಕಟ್ ಮಾಡ್ಕತ್ತೀನಿ ರೀ. ನೋಡ್ರಿ ಇದೇ ರೀತಿ ಒಂದೇ ಸರ್ತಿಗೆ ನೋಡ್ರಿ ಎಷ್ಟು ಪಾನಿಪುರಿ ರೆಡಿ ಆಗ್ತಾವ ಅಂತ ಹೇಳ್ರಿ.
ಅದ್ರ ಚೂಪ್ ಅಂದ ಕಟ್ಟಾರಿದ್ರ ಭಾಳ ಚಂದ ಕಟ್ಟತ್ತವ್ರಿ. ಇದರಿಂದ ಜಲ್ದಿ ಕಟ್ಟಾಗಲ್ರಿ ಹಿಟ್ಟು. ನೋಡ್ರಿ ಇಷ್ಟು ಕಟ್ಟಾದವ್ರಿ. ಈಗ ಸೈಡಿಂದ ಹಿಟ್ಟ ಈ ರೀತಿ ತಕೊಂಡ್ಬಿಡಮ್ರಿ. ನೋಡ್ರಿ ಹಿಟ್ಟೇನು ಈಸಿಯಾಗಿ ಬಂದ್ಬಿಡ್ತದ್ರಿ ಇದು ಎಲ್ಲದನ್ನು. ಸ್ವಲ್ಪ ಒಂದೊಂದು ತೌಲ್ ಕಟ್ಟಾಲಾರ್ದಲ್ಲಿ ಹುಷಾರಾಗಿ ತಕೊಂಡ್ಬಿಡ್ಬೇಕ್ರಿ. ಇದು ಕಟ್ಟಾಗಿದ್ದು ಇದೇನು ಹಿಟ್ಟದಲ್ರಿ ಇದು ಎಕ್ಸ್ಟ್ರಾ, ಇದು ಮತ್ತೊಮ್ಮೆ ಲಟ್ಟಿಸ್ಕೊಳಕ್ಕೂ ಬರ್ತದೆ ರೀ. ನೋಡ್ರಿ ಈ ರೀತಿ ತಕೊಂಡ್ಬಿಡೋದ್ರಿ. ನೋಡ್ರಿ ಈಸಿಯಾಗಿ ಬರ್ತದೆ ರೀ ಹಿಟ್ಟೇನು. ಆದ್ರೆ ಒಂದೊಂದು ತೌಲಿ ಸ್ವಲ್ಪ ಸರಿಯಾಗಿ ಕಟ್ಟಾಲಿಕಂತಂದ್ರೆ ಅಷ್ಟ ಸ್ವಲ್ಪ ಹೈರಾಣ ಬರ್ತದೆ ರೀ. ನೋಡ್ರಿ ಇಷ್ಟು ಪಾನಿಪುರಿ ರೆಡಿ ಐತ್ರಿ ಇವಾಗ ಒಂದು ಸರ್ತಿಗೆ. ಈಗ ಇವು ಫ್ರೈ ಮಾಡ್ಕೋಬೇಕ್ರಿ, ಯಾಕಂದ್ರೆ ಮತ್ತೆ ಇವ ಮ್ಯಾಲಿನ ಪದರ ಸ್ವಲ್ಪ ಇದು ಒಣಗ್ತಪ್ಪ ಅಂತಂದ್ರೆ ಪೂರಿ ಉಬ್ಬಂಗಿಲ್ರಿ. ಈಗ ನೋಡ್ರಿ ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ. ನಾನು ಲಟ್ಸಿ ಇಟ್ಟಿರುವಂತ ಇನ್ನೊಂದು ಸಣ್ಣದಲ್ಲ ಅದು ಪೂರಿನ ಒಂದೊಂದಾಗಿ ಹಾಕೊಲತ್ತಿ ನೋಡ್ರಿ ಎಣ್ಣಿಗೆ. ಒಂದು ಸರ್ತಿಗೆ ಒಂದು ಎರಡು ಮೂರು ಅಷ್ಟ ಹಾಕೋಬೇಕ್ರಿ. ನೋಡ್ರಿ ತಾನಾಗ ತಾನೇ ಉಬ್ಬು ಹೊಂಟಾವ ನೋಡ್ರಿ, ಅದಕ್ಕೆ ಏನು ಮಾಡೋದು ಬೇಕಾಗಿಲ್ರಿ. ಪೂರಿ ನೋಡ್ರಿ ಎಷ್ಟು ಚಂದ ಉಬ್ಬುತ್ತಂತ ಹೇಳ್ರಿ. ನೋಡ್ರಿ ಮ್ಯಾಲೆ ಎಣ್ಣೆ ಹಾಕೋದು ಬೇಡ, ಏನು ಬೇಡ್ರಿ, ಆದ್ರೂ ನೋಡ್ರಿ ಎಷ್ಟು ಚಂದ ಉಬ್ಬಿ ಉಬ್ಬಿ ಹೊಂಟಾವ್ರಿ. ಓಯವ್ವ ಹ್ಞೂ ತಾವ್
ಇಲ್ಲ ಅದಿಲ್ಲ ಹಂಗೆ ಆಯ್ತು.
ನೋಡ್ರಿ ಎಣ್ಣೆ ಹಾಕೋಲಾರ್ದ ಪೂರಿ ಎಷ್ಟು ಮಸ್ತ್ನಾಗ ಉಬ್ಬಿ ಉಬ್ಬಿ ಬಂದಾವ. ಇವಾಗ ನೋಡ್ರಿ ಪೂರಿ ಉಬ್ಬಿದ ಮೇಲೆ ನಾನು ಈ ರೀತಿ ಎಲ್ಲದನ್ನು ಒಂದು ಸ್ವಲ್ಪ ತಿರು ಹಾಕೊಲಕತ್ತೀನಿ ನೋಡ್ರಿ. ಪೂರಿ ಕಲರ್ ನೋಡ್ರಿ ಪಾನಿಪುರಿದ. ಈಗ ನೋಡ್ರಿ ಪಾನಿಪುರಿ ಎಷ್ಟು ಚಂದ ಉಬ್ಬಿ ಬಂದಾವ ಮತ್ತು ಎಷ್ಟು ಮಸ್ತ್ನಾಗಿ ಒಂದು ಒಳ್ಳೆ ರೋಡ್ ಸೈಡಲ್ಲಿ ಸಿಗ್ತಾವಲ್ರಿ ಪಾನಿಪುರಿ, ಅದೇ ರೀತಿ ಕಲರ್ ಬಂದಾವ ನೋಡ್ರಿ. ಈಗ ಒಂದು ಪ್ಲೇಟಿಗೆ ತಕೋತೀನಿ ರೀ ನಾನು ಪೂರಿನೆಲ್ಲ. ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬಂದಾವ ನೋಡ್ರಿ. ಈಗ ನೋಡ್ರಿ ಲಾಸ್ಟ್ನ್ಯಾಗ ಇದು ಒಂದು ಉಳ್ಳಿ ಉಳ್ದದ್ರಿ. ಈಗ ಎಲ್ಲ ಪೂರಿನೂ ಮಾಡೋದಾಗ್ಯದ್ರಿ. ಇದು ಒಂದು ಯಾವ ರೀತಿ ಮಾಡೋದಂತ ನಾನೀಗ ತೋರ್ಸಕತ್ತೀನಿ ನೋಡ್ರಿ. ಸೇಮ್ ಅದೇ ರೀತಿ ಮೊದ್ಲು ಯಾವ ರೀತಿ ಲಟ್ಸಿನಲ್ರಿ ಅದೇ ರೀತಿನೇ ಇದನ್ನು ಕೂಡ ಲಟ್ಸಿ ತಗೋತೀನಿ ರೀ.
ಈಗ ನೋಡ್ರಿ ನಾನು ಈ ರೀತಿ ತೆಳುವಾಗಿ ಲಟ್ಸೀನಿ ರೀ. ನಾನು ಮೊದ್ಲು ಎಣ್ಣೆದು ಕಪ್ ತೊಗೊಂಡಿದ್ನಲ್ರಿ, ಅದು ಭಾಳ ಸಣ್ಣ ಅದು ರೀ ಒಂದು ಸ್ವಲ್ಪ. ಅದಕ್ಕೆ ನೋಡ್ರಿ ಈ ರೀತಿ ಒಂದು ದೊಡ್ಡದ ತೊಗೊಂಡಿನಿ ರೀ. ಇದು ಏನಂತಾರೆ ರೀ, ಚಕ್ಲಿ ಮಿಷಿನ್ ಇರ್ತದಲ್ರಿ, ಚಕ್ಲಿ ಮಿಷಿನಿಂದ ಕಟ್ ಮಾಡಕತ್ತೀನಿ ರೀ ನಾನು. ನೋಡ್ರಿ ಈ ರೀತಿ ಯಾವ್ದು ಮನ್ಯಾಗ ಇರ್ತದ ಅದ್ರಲ್ಲಿಂತ ಕಟ್ ಮಾಡ್ಕೋಬೋದು ರೀ. ಒಟ್ಟು ಸಣ್ಣ ಸೈಜಿನಾಗ ಇದ್ರ ನೋಡ್ರಿ ಎಷ್ಟು ಈಸಿಯಾಗಿ ಬಂತಲ್ರಿ. ಇದು ಹಿಟ್ಟು ಅಂತ್ರ ಭಾಳ ಈಸಿಯಾಗಿ ಬರ್ತದೆ ರೀ. ಅದ್ರಲ್ಲಿಂತ ಕಟ್ ಆಗ್ತಿರ್ಲಿಲ್ಲ ರೀ ಅದು. ಇದು ಚೂಪ್ ಅದಲ್ರಿ, ಭಾಳ ಜಲ್ದಿ ಕಟ್ಟಾಗಿ ಬಿಡ್ತದೆ ರೀ. ನೋಡ್ರಿ ಎಷ್ಟು ಮಸ್ತಾಗಿ ಕಟ್ಟಾಗಿ ಬಂತ್ರಿ ಇದು.
ದಿಡ್ಡ ದಿಡಿಕ್ಕ ದಿಡಿಕ್ಕ.
ಎಣ್ಣೆ ಅಂತೂ ಬಿಸಿ ಅದ ರೀ. ಈಗ ಒಂದೊಂದು ಪೂರಿಗಳ ಹಾಕೊಂತ ಹೋಗ್ತೀನಿ ರೀ ನಾನು. ತಾನಾಗೆ ಉಬ್ಬಿ ಬಿಡ್ತಾವ್ರಿ ಅವು. ಏನು ಅವಕ್ಕೆ ಏನು ಮಾಡೋದು ಬೇಕಿಲ್ರಿ. ನೋಡ್ರಿ ಎಷ್ಟು ಚಂದ ಉಬ್ಬಿ ಹೊಂಟಾವ್ರಿ. ಒಂದೊಂದೊಂದು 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 ನಾವು ಹ್ಯಾಂಗೆ ಹಾಕೋತ ಹೊಂಟೇವೋ ಹಂಗೆ ಅವು ಉಬ್ಕೋತ ಬರ್ತಾವೆ ನೋಡ್ರಿ. ಒಂದೊಂದೇ ಫ್ರೈ ಮಾಡ್ಕೋಬೇಕು, ಉಬ್ಬಂಗಿಲ್ಲ ಅಂತೆಲ್ಲ ಹೇಳ್ತಾರ್ರಿ, ಏನಿಲ್ಲ ರೀ. ನೋಡ್ರಿ ಎಲ್ಲ ಪೂರಿಗಳು ಉಬ್ದು ನೋಡ್ರಿ. ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂದಾವ ಅಂತ ಹೇಳ್ರಿ ಪೂರಿ ಎಲ್ಲ. ಈಗ ಇವ ತಿರು ಹಾಕೋತೀವಿ ನೋಡ್ರಿ. ಕಲರ್ ನೋಡ್ರಿ ಎಷ್ಟು ಮಸ್ತ್ ಬಂದಾವ ಪಾನಿಪುರಿದ. ಸೇಮ್ ನಮ್ಗೆ ಮಾರ್ಕೆಟ್ ಒಳಗೆ ರೋಡ್ ಸೈಡ್ ಪಾನಿಪುರಿ ಯಾವ ರೀತಿ ಸಿಗ್ತಾವಲ್ರಿ, ಅದೇ ರೀತಿ ಪಾನಿಪುರಿ ನೋಡ್ರಿ. ಮನೆ ಒಳಗೆ ಈಸಿಯಾಗಿ ಎಷ್ಟು ಸುಲಭವಾಗಿ ಮಾಡ್ಕೋಬೋದ್ರಿ. ನೋಡ್ರಿ ರೋಡ್ ಸೈಡ್ ಪಾನಿಪುರಿ ರೆಡಿ ನೋಡ್ರಿ. ಇದೊಂದು ಲಾಸ್ಟ್ ಪಾನಿಪುರಿ ರೀ. ಎಲ್ಲ ಪೂರಿನೂ ಮಾಡೋದ ಖಲಾಸ್ ಆಯ್ತ್ರಿ. ಎಷ್ಟು ಚಂದತ್ನಾಗ ಬಂದಾವ ನೋಡ್ರಿ. ಈಗ ಇವ ತಗೊಂಡ್ಬಿಡ್ತೇನೆ ರೀ, ಫ್ರೈ ಆಗ್ಯಾವ್ರಿ.
ಈಗ ನೋಡ್ರಿ ಪಾನಿಪುರಿ ಅಂತ ರೆಡಿಗೆ ನೋಡ್ರಿ. ನಾನು ತೊಗೊಂಡಿರೋ ಹಿಟ್ಟಿನೊಳಗೆ ಇಷ್ಟು ಪಾನಿಪುರಿ ಆಗ್ಯಾವ ನೋಡ್ರಿ. ಪಾನಿಪುರಿ ಸೈಜ್ ಕೂಡ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದವು.
ರೋಡ್ ಸೈಡಲ್ಲಿ ಯಾವ ರೀತಿ pani puri ಸಿಗ್ತಲ್ರಿ, ಸೇಮ್ ಅದೇ ರೀತಿ ಆಗ್ಯಾವ. ನಾನೀಗ ಪ್ಲೇಟಿಗೆ ಹಾಕಿ ನೋಡ್ರಿ pani puri ಮತ್ತು ಉಳ್ಳಾಗಡ್ಡಿ, ಬಟಾಣಿ ಮತ್ತು ಪಾನಿ ಎಲ್ಲದನ್ನು ಪ್ಲೇಟಿಗೆ ಹಾಕೀನಿ ರೀ. ಬರ್ರಿ ಫ್ರೆಂಡ್ಸ, pani puri ಟೇಸ್ಟ್ ಮಾಡಮಂತ್ರಿ. ಈ ರೀತಿ ಪಾನಿಪುರಿನ ನೀವು ಕೂಡ ಒಮ್ಮೆ ಮನೆಯೊಳಗೆ ಟ್ರೈ ಮಾಡಿರಿ ಮತ್ತು ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ನಾನಿವಾಗ ಟೇಸ್ಟ್ ಮಾಡಕತ್ತೀನಿ ನೋಡ್ರಿ ಯಾವ ರೀತಿ ಅಂಥೇಳಿ. ಇದು ನೋಡ್ರಿ ಎಷ್ಟೊಂದು ಹಪ್ಪಳದ ಥರ ಬಂದದ ನೋಡ್ರಿ, ಎಷ್ಟು ತೆಳುವಾಗಿ ಬಂದಿದಾವೆ ನೋಡ್ರಿ. ನೋಡ್ರಿ ಎಷ್ಟು ತೆಳುವಾಗಿ ಫುಲ್ ಕ್ರಿಸ್ಪಿಯಾಗಿ ಬಂದಾವ್ರಿ pani puri ಅಂತರ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಸ್ಟಫಿಂಗ್ನ ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳೋದ್ರಿ. ನಮ್ಮ ಕಡೆಗಂತ್ರ ಇದೇ ಸೇಮ್ ರೀ. ಈಗ ನಾನು ಯಾವ ರೀತಿ ಮಾಡೀನಲ್ರಿ ಇದೇ ಸೇಮ್ ಮಾಡ್ತಾರೆ ರೀ. ನಮ್ಮ ಕಲಬುರ್ಗಿ ಸೈಡ ರೋಡ್ ಸೈಡ್ನಾಗ ಸಿಗೋ pani puri ಸೇಮ್ ಇದೇ ರೀತಿ ಇರ್ತಾವೆ ನೋಡ್ರಿ. ನೋಡ್ರಿ ಇವಾಗ ಪಾನಿ ಹಾಕ್ಕೊಂಡು ತಿಂತಿದ್ರೆ ಮಸ್ತಾಗಿರ್ತದೆ ರೀ. ಇವತ್ತಿನ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ನಮ್ಮ ಸಾಮು pani puri ಟೇಸ್ಟ್ ಮಾಡಕತ್ತಾರ್ರಿ. ಹೆಂಗ್ಯಾವ ಚೆನ್ನಮ್ಮ pani puri? ಸೂಪರ್ ಆಗ್ಯಾವ. ಅಲ್ಲಿ ನೋಡ್ರಿಪ್ಪ pani puri ಹಾಕೊಂಡ ಪಲ್ಯ ಹಾಕೊಂಡ ತಿಲ್ಲತ್ತಾರ್ರಿ. ಹೆಂಗ್ಯಾವ ಸಾಮು? ಚುಪ್ಪರ್. ನಮ್ಮ ಸಾಮು ನೋಡ್ರಿ ಚುಪ್ಪರ್ ಅಂತ್ರಿ, ಹಿಂಗೆ ಬೆಳ್ಳ ಮಾಡಕತ್ತಾನ್ರಿ. ನಮ್ಮ ಸಾಮು ತಲೆ ಕಟಿಂಗ್ ಮಾಡ್ಕೊಂಡ ನೋಡ್ರಿ. ಅವ್ರ ಅಜ್ಜಿ ಮಾಡ್ಯಾಳ್ರಿ ಕಟ್ಟಿಂಗ್ ಮನ್ಯಾಗ ಇವತ್ತ. ಅವ ಬರಾಬರಿ ಕೂತಿಲ್ರಿ, ಅದಕ್ಕೆ ಹಿಂಗಾಗ್ಯದ ನೋಡ್ರಿ. ಮನ್ಯಾಗ ಕಟಿಂಗ್ ಮಾಡ್ಯಾರ್ರಿ ಅವ್ರ ಅಜ್ಜಿ ಇವತ್ತು.
ತಡಿ ಹಚ್ಕೊಡ್ದ.
ಅವ್ರ ತಮ್ಮಗೆ ಹಚ್ಚಿ ಹಚ್ಚಿ ಕೊಡ್ಲಕತ್ತಾಳ್ರಿ ನಮ್ಮ ಚೆನ್ನಮ್ಮ.
ಮರ ನನ್ನ ರಂಗದಿ ಹೊಸ ಸಿಂಗದಿ ಬೆಂಬತ್ತರ ಬಿಡ್ಸರಿ.
ಹಾಂ ಮತ್ತ ಹ್ಞೂ ನೋಡ್ರಿ ನಮ್ಮ ಸಮ್ಮು pani puri ತಿಂದ ಹಾಡ ಹಾಡಕತ್ತ ನೋಡ್ರಿ ಈಗ. ಇಲ್ಲಪ್ಪ ಅರೇ ಮಕ್ಕೊಂಡು ಎದ್ದೇಳ, ಎತ್ತಿನು ಎತ್ತಿನು ಎತ್ತಿನು, ಮಕ್ಕೊಂಡು ತಿನ್ಬಾರ್ದು. ಅಕ್ಕ ಹಚ್ಚಿ ಕೊಡ್ಕತ್ತಾಳ, ಸುಮ್ ಕೂತಿನು. ಚಂದಾಗ್ಯಾವ pani puri ಚೆನ್ನಮ್ಮ?
ಹ್ಮ್ ಸೂಪರ್.
ಸೂಪರ್ ಆಗ್ಯಾವ.
ಸೂಪರ್.
ಹ್ಞೂ ಸೂಪರ್ ತಿನ್ರಾ. ಇವ್ರಿಬ್ಬರು ನೋಡ್ರಿ ಸಂಜೆ ಟೈಮ್ನಾಗ ಆಟ ಆಡಕತ್ತಾರ್ರಿ ಅಕ್ಕ ತಮ್ಮ ಇಬ್ರು ಕಲ್ತಿ. ನೋಡ್ರಿ ಸಮ್ಮು ನೋಡ್ರಿ ರೋಡಿಂಗೆಲ್ಲ ಓಡ್ ನಡ್ದ ನೋಡ್ರಿ. ಪೂರ್ತಿ ಕತ್ಲಲ್ಲತ್ತರಿ ಇವಾಗ. ಟೈಮ್ ನೋಡ್ರಿ ಏಳು ಗಂಟೆ ಆಗ್ಯದ್ರಿ. ಏಳು ಗಂಟೆ ಆದ್ರೆ ಇದೊಂದು ಸ್ವಲ್ಪ ಬೆಳಕದ ನೋಡ್ರಿ ಇಷ್ಟ. ಏ ಏ ಬೀಳ್ತೀರಿ, ಏ ಚೆನ್ನಮ್ಮ ಬೀಳ್ತಂತಮ್ಮ, ಬೀಳ್ತ್ರಿ ಇಬ್ರು. ಅವ್ವ ಅಂತ ಎಲ್ಲ ಅಷ್ಟು ಬಾಂಡೆ ಎಲ್ಲ ತೊಳಗಿತ್ತಾರ್ರಿ ಈಗ ಅವರು. pani puri ಅದು ಮಾಡಿದ್ದು ಅವು ಎಲ್ಲ ಅಷ್ಟು ಬಾಂಡೆ ಬಕ್ಳವಲ್ರಿ, ಅವರ ಬಾಂಡೆ ತೊಳಗಿತ್ತಾರ್ರಿ. ನಾನು ಹೋಗಿ ದನಗಳಿಗೆ ನೀರು ಅದು ಕುಡ್ಸಿ ಬಂದ್ರಿ. ನಮ್ಮ ಗೌರಿಗೆ ಅಮ್ಮಿಕರಿಗೆಲ್ಲ ನೀರು ಕುಡಿಸಿ ಮೇವು ಅದೆಲ್ಲ ಹಾಕಿ ಬಂದೀನಿ ರೀ. ಇವರಿಬ್ರು ಅಂತ ಇಷ್ಟು ಕತ್ಲಾದ್ರೂ ಇನ್ನು ಆಟ ಆಡಕತ್ತಾರ ನೋಡ್ರಿ. ಟೈಮ್ ಏಳು ಗಂಟೆ ಆಗಿ ಹೋದ್ರೂ ಇನ್ನೊಂದು ಸ್ವಲ್ಪ ಬೆಳಕದ ರೀ. ಸೂರ್ಯ ಎಲ್ಲ ಮುಣ್ಗ್ಯಾನ. ಏ ಬರ್ರಿ, ಕತ್ಲಾಲತ್ತ, ಮನ್ಯಾಗ ನಡ್ರಿ, ಮನ್ಯಾಗ ನಡ್ರಿ, ಕತ್ಲಾಲತ್ತ ಬರ್ರಿ.